80 by 80 pond mussels ಬಂದ್ಬಿಟ್ಟು ವೆಸ್ಟ್ ಬೆಂಗಾಲಿಂದ ತರಿಸ್ತೀವಿ. ಮಸಲ್ಸ್ ಅಂದರೆ ಶೆಲ್ಸು. ಫಸ್ಟ್ ನಾವು ಒಂದು ಟೆಂಪ್ರರಿ ಪಾಂಡ್ ಇದೆ, 2-3 ಡೇಸ್ ಆದಮೇಲೆ ಏನಾಗುತ್ತೆ, ಸರ್ಜರಿ ಮಾಡ್ತೀವಿ ಮಸಲ್ಸ್ ಒಳಗಡೆ. ಆ ಪಾಚಿನೇ ಅದಕ್ಕೆ ಫುಡ್ಡು. ನಾವು ಅರೌಂಡ್ 12,000 ಶೆಲ್ಸ್ ಹಾಕಿದ್ವಿ. 50% ಸರ್ವೈವಲ್ ರೇಟ್ ಇರುತ್ತೆ. ಶೆಲ್ಲಲ್ಲಿಂದ 2 ಪರ್ಲ್ ಬರುತ್ತೆ. ಸೊ ನೀವು ಅಪ್ರಾಕ್ಸಿಮೇಟಾಗಿ ಒಂದು 10,000 ಮಸಲ್ಸ್ ಹಾಕಿದ್ರೆ ನೀವು 10,000 ಪರ್ಲ್ಸ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. 12,000 ಅರೌಂಡ್ 6,500 ಸರ್ವೈವ್ ಆಗಿದೆ. ಸೊ 50ಕ್ಕಿಂತ ಜಾಸ್ತಿ ಇವಾಗ ಎಲ್ಲರೂ 18 ಮಂತ್ಸ್ ಆದಮೇಲೆ ತೆಗಿತಾರೆ. ಇದು ಎಷ್ಟು ಟೈಮ್ ಬಿಟ್ಟರೆ ಅಷ್ಟು ಒಳ್ಳೆ ಕ್ವಾಲಿಟಿ ಬರುತ್ತೆ. ಬೋರ್ವೆಲ್ ವಾಟರ್ ನೀವು ಟೆಸ್ಟ್ ಮಾಡಿಸ್ಬೇಕಿರುತ್ತೆ. pH, ammonia, TDS. pH ಬಂದ್ಬಿಟ್ಟು 6.5 to 8.5 ಒಳಗಡೆ ಇರಬೇಕು. ಅಮೋನಿಯಾ ಬಂದ್ಬಿಟ್ಟು ಬಿಲೋ 0.2 ಇರಬೇಕು. TDS ಬಂದ್ಬಿಟ್ಟು ಬಿಲೋ 1000 ಇರಬೇಕು. ಮಾರ್ಜಿನಲಿಸ್ ಕೋರಿಯಾನಸ್ ಅಂತಿದೆ. ಮಾರ್ಜಿನಲಿಸ್ ಬಂದ್ಬಿಟ್ಟು ವೈಟ್ ಕಲರ್ ಪರ್ಲ್ ಪ್ರೊಡ್ಯೂಸ್ ಮಾಡುತ್ತೆ, ಮತ್ತು ಕೋರಿಯಾನಸ್ ಬಂದ್ಬಿಟ್ಟು ಸ್ವಲ್ಪ ಕ್ರೀಮ್ ಕಲರ್ ಪ್ರೊಡ್ಯೂಸ್ ಮಾಡುತ್ತೆ. 35 ರುಪೀಸ್ ಒಳಗಡೆ ನ್ಯೂಕ್ಲಿಯಸ್ಸು, ಶೆಲ್ಲು, ಆ ಸರ್ಜರಿ ಟೀಮು ಪಾಂಡಿಗೆ ಹಾಕೋವರೆಗೂ ನಿಮಗೆ 35 ರುಪೀಸ್ ಆ ಥರ ಬರುತ್ತೆ ಓನಾಗಿ ತೊಗೊಂಡ್ರೆ. ಓನಾಗಿ ತೊಗೊಂಡಾಗ ಏನಂದರೆ ನೀವು ಓನಾಗೂ ಸೆಲ್ ಮಾಡ್ಕೊಬೇಕಿರುತ್ತೆ. ಲಾರ್ಜ್ ಸ್ಕೇಲಲ್ಲಿ ಮಾಡುವಾಗ ಏನಂದರೆ ಕಾಂಟ್ರಾಕ್ಟರ್ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಬಿಟ್ರೆ ಬೆಟರ್ ಇರುತ್ತೆ. ಸೊ ಕಾಂಟ್ರಾಕ್ಟರೇ ಮೆಟೀರಿಯಲು ಕೊಡ್ತಾರೆ, ಪರ್ಲ್ ರೆಡಿ ಆದಮೇಲೆ ಅವರೇ ತೊಗೊತಾರೆ. ಸೊ ಅವ್ರ ಮೆಟೀರಿಯಲ್ ಬಂದ್ಬಿಟ್ಟು 45 ರುಪೀಸ್ ಆಗುತ್ತೆ. ಸೊ ನೀವು ಓನಾಗಿ ಮಾರೆ 35ಗೆ ಸಿಗುತ್ತೆ. ಮತ್ತು ಅವ್ರು ಬೈಬ್ಯಾಕ್ ಮಾಡ್ಕೊಳೋದು ಫಿಕ್ಸ್ಡ್ ರೇಟಲ್ಲಿ ಅಗ್ರಿಮೆಂಟ್ ಹಾಕೊಂಡು ಬೈಬ್ಯಾಕ್ ಮಾಡ್ಕೊತಾರೆ. 6 ಮಂತ್ಸ್ 7 ಮಂತ್ಸ್ ಹತ್ರ ಚೇಂಜ್ ಮಾಡ್ತೀವಿ ವಾಟರು. ಚೇಂಜ್ ಮಾಡೋದಂದ್ರೆ ಫುಲ್ಲಾಗಿ ಏನು ಚೇಂಜ್ ಮಾಡೋಲ್ಲ, ಒಂದು 30% ವಾಟರ್ನ ರೀಫಿಲ್ ಮಾಡೋದು ಇಲ್ಲ ರಿಮೂವ್ ಮಾಡೋದು ಆ ಥರ ಮಾಡ್ತೀವಿ ಅಷ್ಟೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಾನು ಪ್ರಜ್ವಲ್ ಅಂತ. ನಾನು ಆಕ್ಸೆಂಚರಲ್ಲಿ ಆಡಿಟ್ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಮಾಡ್ತಾಯಿದ್ದೀನಿ ಸರ್. ನಾವು ಸ್ಟಾರ್ಟ್ ಮಾಡಿ 16 ಮಂತ್ಸ್ ಆ ಥರ ಆಗಿದೆ
ಹೇಗೆ ಶುರು ಮಾಡಿದೆ ಸರ್? ಯಾಕೆ ಪರ್ಲ್ ಫಾರ್ಮಿಂಗ್ಗೆ ಬರಬೇಕಿತ್ತು?
ಸರ್. ನಾವು ಏನಂದರೆ ನಮ್ಮ ರಿಲೇಷನ್ ಎಲ್ಲ ಜಾಸ್ತಿ ಜನ ಫಾರ್ಮಿಂಗಲ್ಲೇ ಇರೋದು. ಸೊ ಸ್ವಲ್ಪ ಫಾರ್ಮರ್ಸ್ಗೆ ಹೆಲ್ಪ್ ಆಗೋ ಥರದ್ದು ಹೊಸ ಕ್ರಾಪ್ ಟ್ರೈ ಮಾಡೋಣ ಅಂತ ಫಸ್ಟ್ ಥಿಂಕ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ ನೀವು ನೋಡಿದ್ರೆ ಸೆರಿಕಲ್ಚರ್ ಸಿಲ್ಕೋ ಅಂತೆಲ್ಲ ಬಂದಾಗ ಜಾಸ್ತಿ ಜನಕ್ಕೆ ಹೆಲ್ಪ್ ಆಯಿತು ನಮ್ಮ ಊರಲ್ಲಿ. ಸೊ ಆ ಥರ ಹೊಸ ಫಾರ್ಮಿಂಗ್ ಮಾಡೋಣ ಅಂತ ರಿಸರ್ಚ್ ಮಾಡಿದಾಗ ಈ ಪರ್ಲ್ ಫಾರ್ಮಿಂಗ್ ಬಗ್ಗೆ ಬ್ಲೂ ರೆವಲ್ಯೂಷನಲ್ಲಿ ನೋಡಿದ್ವಿ. PMMSY ಸ್ಕೀಮಲ್ಲೂ ಇನ್ಕ್ಲೂಡ್ ಮಾಡಿದ್ದಾರೆ ಗೌರ್ಮೆಂಟು. ಸೊ ಇದನ್ನ ಪ್ರಮೋಟ್ ಮಾಡ್ತಾ ಇರೋದ್ರಿಂದ ಗೌರ್ಮೆಂಟು ಇದನ್ನ ಟ್ರೈ ಮಾಡೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ ಸರ್. ಇದು ಫಾರ್ಮಲ್ ಟ್ರೈನಿಂಗ್ ಅಂತ ನಾವೇನು ತೊಗೊಂಡಿಲ್ಲ. ನಾವೇನು ಮಾಡಿದ್ವಿ ಅಂದರೆ ಆಲ್ರೆಡಿ ಪರ್ಲ್ ಫಾರ್ಮಿಂಗ್ ಮಾಡ್ತಾ ಇರೋರು ಒಂದು 2-3 ಫಾರ್ಮ್ ವಿಸಿಟ್ ಮಾಡಿದ್ವಿ. ಸೊ ಅವರೇ ಪ್ರಾಸೆಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ. ಇದು ಬಂದ್ಬಿಟ್ಟು ಫಾರ್ಮಲ್ ಟ್ರೈನಿಂಗ್ಸ್ ಕೊಡ್ತಾರೆ ಸರ್. ಸೀಫಾ ಇನ್ಸ್ಟಿಟ್ಯೂಟಲ್ಲೂ ಕೊಡ್ತಾರೆ, ಬ್ಯಾಂಗ್ಳೂರಲ್ಲೂ ಕೊಡ್ತಾರೆ. ಅವ್ರೇನಂದರೆ ಸರ್ಜರಿ ಎಲ್ಲ ಹೆಂಗೆ ಮಾಡೋದು ಅನ್ನೋದು ಹೇಳ್ಕೊಡ್ತಾರೆ. ಸೊ ನೀವು ಸ್ಮಾಲ್ ಸ್ಕೇಲಲ್ಲಿ ಓನಾಗಿ ಮಾಡ್ಕೊಬೇಕು, ಸರ್ಜರಿನೂ ನೀವೇ ಮಾಡಬೇಕಂದಾಗ ಇನ್ನೂ ಸ್ವಲ್ಪ ಟ್ರೈನಿಂಗ್ ಖಂಡಿತ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಆಬ್ವಿಯಸ್ಲಿ ಸರ್ಟಿಫೈಡ್ ಟ್ರೈನಿಂಗ್ ತೊಗೊಳೋದು ಒಳ್ಳೇದೇ. ಬಟ್ ಅಟ್ಲೀಸ್ಟ್ ಒಂದು 2-3 ಫಾರ್ಮ್ಸ್ ವಿಸಿಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಬೆಟರ್ ಪ್ರಾಕ್ಟಿಕಲ್ ನಾಲೆಜ್ ಇನ್ನೂ ಸ್ವಲ್ಪ ಜಾಸ್ತಿ ಸಿಗ್ಬೋದು. ಸೊ ಆ ಥರ ಟ್ರೈನಿಂಗ್ ತೊಗೊಳೋದು ಯೂಸ್ಫುಲ್ ಇರುತ್ತೆ ಸರ್.
ಸರ್, ಇದನ್ನು ಸೆಂಟ್ರಲ್ ಗೌರ್ಮೆಂಟಿಂದ ಪ್ರಮೋಟ್ ಮಾಡ್ತಿದ್ದಾರೆ ಸರ್ ರೈತ ಮಾಡಲಿಕ್ಕೆ?
ಹೌದು ಸರ್, ಇವಾಗ ನಾನು ನಿಮ್ಗೆ ಹೇಳಿದ ಥರ PMMSY ಸ್ಕೀಮಲ್ಲೂ ಇದೆ. ಫಸ್ಟು ಬ್ಲೂ ರೆವಲ್ಯೂಷನ್ ಇನ್ಕ್ಲೂಡ್ ಮಾಡಿದ್ರು. ಇವಾಗ PMMSY ಸ್ಕೀಮಲ್ಲೂ ಸ್ಮಾಲ್ ಸ್ಕೇಲಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಸಬ್ಸಿಡಿನೂ ಕೊಡ್ತಾವ್ರೆ ಗೌರ್ಮೆಂಟು. ಅಪ್ ಟು 40,000 50,000 ಆ ಥರ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾವ್ರೆ. ಸೊ ಇವಾಗ ಜಾಸ್ತಿ ಜನ ಮಾಡಿ ಅದರಲ್ಲಿ ಎಲ್ಲ ಪ್ರಾಫಿಟ್ ತೆಗಿತಾ ಇದ್ದಾರೆ ಅಂತ ಗೊತ್ತಾದಾಗ ಮೇ ಬಿ ಇನ್ನೂ ಸ್ವಲ್ಪ ಗೌರ್ಮೆಂಟ್ ಸೈಡಿಂದ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಸಬ್ಸಿಡಿ ಸಿಗ್ಬೋದು. ಬಟ್ ಇವಾಗ ಅದೇ 40,000 ಸಬ್ಸಿಡಿ ಪ್ಲಸ್ ಸಿಫಾ ಇನ್ಸ್ಟಿಟ್ಯೂಟ್ಸಲ್ಲಿ, ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸಲ್ಲಿ ಟ್ರೈನಿಂಗ್ ಕೊಡ್ತಾವ್ರೆ ಪರ್ಲ್ ಫಾರ್ಮಿಂಗ್ ಬಗ್ಗೆ.
ಸರ್, ನೀವು ಮಾಡಿ ಎಷ್ಟು ತಿಂಗಳುಗಳಾಯಿತು? ನೀವು ಯಾವ ಥರ ಪಾಂಡೆಲ್ಲ ನಿರ್ಮಾಣ ಮಾಡ್ಕೊಂಡ್ರಿ?
ಸರ್, ಇದು 80 by 80 pond. So ಇದರಲ್ಲಿ ಫಸ್ಟು ಸ್ಟಾರ್ಟ್ ಮಾಡಬೇಕಾದ್ರೆ ಹೆಂಗಂದರೆ ಸರ್, ನಾವು ವಾಟರ್ ಟೆಸ್ಟ್ ಮಾಡಿಸ್ಬೇಕಿರುತ್ತೆ. ಇದು ಬರೀ ಬೋರ್ವೆಲ್ ನೀರಲ್ಲಿ ಮಾಡೋಕ್ಕಾಗುತ್ತೆ, ಫ್ರೆಶ್ ವಾಟ್ರಲ್ಲಿ ಮಾತ್ರ. ಮನೆ ಕ್ಲೋರಿನ್ ವಾಟರಲ್ಲೆಲ್ಲ ಮಾಡೋಕ್ಕಾಗಲ್ಲ. ಸೊ ಬೋರ್ವೆಲ್ ವಾಟರ್ ನೀವು ಟೆಸ್ಟ್ ಮಾಡಿಸ್ಬೇಕಿರುತ್ತೆ. pH, ammonia, TDS parameters ಎಲ್ಲ ಮಾನಿಟರ್ ಮಾಡ್ಕೊಂಡು ಅದು ಸೂಟಬಲ್ ಇದ್ದರೆ ಆವಾಗ ಸ್ಟಾರ್ಟ್ ಮಾಡ್ಬೋದು. ಅದು ಹೆಂಗೆ ಪ್ರಾಸೆಸ್ ಹೆಂಗಂದರೆ ಸರ್, ಫಸ್ಟು ನಾವು ಮಸಲ್ಸ್ ಬಂದ್ಬಿಟ್ಟು ವೆಸ್ಟ್ ಬೆಂಗಾಲಿಂದ ತರಿಸ್ತೀವಿ. ಮಸಲ್ಸ್ ಅಂದರೆ ಆ ಶೆಲ್ಸು. ಅದು ವೆಸ್ಟ್ ಬೆಂಗಾಲಿಂದ ತರಿಸ್ಬಿಟ್ಟು ಫಸ್ಟ್ ನಾವು ಒಂದು ಟೆಂಪ್ರರಿ ಪಾಂಡ್ ಇರ್ತೀವಿ. ಟೆಂಪ್ರರಿ ಪಾಂಡ್ ಅಂದರೆ ಒಂದು 1 ಫೀಟ್ ಹೈಟಿಗೆ ಸುಮ್ಮನೆ ಟಾರ್ಪಲಿನ್ ಹಾಕ್ಬಿಟ್ಟು ಬ್ರಿಕ್ಸ್ ಇಟ್ಬಿಟ್ರೆ 1 ಫೀಟ್ ಬರುತ್ತಲ್ಲ, ಆ ನೀರಲ್ಲಿ ಇಡ್ತೀವಿ. ಅದೇನಕ್ಕಂದರೆ ಅದು ನಮ್ಮ ವಾಟರ್ಗೆ ಅಡ್ಜಸ್ಟ್ ಆಗಬೇಕು ಅಂತ, because ಬೇರೆ ವಾಟರ್ ರಿಸೋರ್ಸಿಂದ ಬರ್ತಾ ಇರೋದ್ರಿಂದ ಇಲ್ಲಿ ಅದು ಅಡ್ಜಸ್ಟ್ ಆಗೋಕ್ಕೆ ಒಂದು 2-3 ಡೇಸ್ ಟೈಮ್ ಬೇಕಾಗುತ್ತೆ. 2-3 ಡೇಸ್ ಆದಮೇಲೆ ಏನಾಗುತ್ತೆ, ಸರ್ಜರಿ ಮಾಡ್ತೀವಿ. ಸರ್ಜರಿ ಅಂದರೆ ಅದು ಒಂದು ನ್ಯೂಕ್ಲಿಯಸ್ ಥರ ಬರುತ್ತೆ ಸರ್, ಬೀಡ್ಸ್ ಅಂತೀವಿ. ಅದು ಬಂದ್ಬಿಟ್ಟು ಇನ್ಸರ್ಟ್ ಮಾಡ್ತೀವಿ ಮಸಲ್ಸ್ ಒಳಗಡೆ. ಅದು ಇನ್ಸರ್ಟ್ ಮಾಡಾದ್ಮೇಲೆ ತಿರ್ಗಾ ಟೆಂಪ್ರರಿ ಪಾಂಡಲ್ಲಿ 1 or 2 days ಇಡ್ತೀವಿ. ಅದು ಇಟ್ಮೇಲೆ ಫೈನಲಿ ಪಾಂಡ್ಗೆ ಹಾಕ್ತೀವಿ ಸರ್ ನಾವು. ಸೊ ಅದು ಬಂದ್ಬಿಟ್ಟು ಸೆಟಪ್ ಪ್ರಾಸೆಸ್ಸು. ಸೆಟಪ್ ಪ್ರಾಸೆಸ್ ಆದಮೇಲೆ ವರ್ಕ್ ಹೆಂಗಾಗುತ್ತೆ ಅಂದರೆ, ನಾವು ವೀಕ್ಲಿ ಒನ್ಸ್ ಇಲ್ಲ 2 ವೀಕ್ಸ್ ಒನ್ಸ್ ಬಂದ್ಬಿಟ್ಟು ಫಸ್ಟು ಫುಡ್ ಕೊಡಬೇಕಿರುತ್ತೆ. ಫುಡ್ ಬಂದ್ಬಿಟ್ಟು ನಾವು ರೈಸ್ ಬ್ರಾನು, is to, ಬೆಲ್ಲ ಮತ್ತು ಇದು ಮಸ್ಟರ್ಡ್ ಕೇಕು, ಇಲ್ಲಾಂದರೆ ಸ್ವಲ್ಪ ಜನ ಕೌಡಂಗೆಲ್ಲನೂ ಹಾಕ್ತಾರೆ. ಅದು ಬಂದ್ಬಿಟ್ಟು ಡ್ರೈ ಆಗಿರೋದು ಹಾಕಬೇಕು, ಇಲ್ಲಾಂದರೆ ಅದು ಅಮೋನಿಯಾ ಫಾರ್ಮ್ ಆಗುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಹಾಕಿ ನಾವು ಡ್ರಮ್ಮಲ್ಲಿ ಇಟ್ಬಿಡ್ತೀವಿ. ಒಂದು 2-3 ಡೇಸ್ ಆದಮೇಲೆ ಫರ್ಮೆಂಟ್ ಆಗುತ್ತೆ ವಾಟರು. ಆ ವಾಟರ್ನ ನಾವು ಪಾಂಡಲ್ಲಿ ಹಾಕ್ತೀವಿ, because ಆ ವಾಟ್ರಲ್ಲಿ ಪ್ಲಾಂಕ್ಟಾನ್ಸ್ ಬರುತ್ತೆ. ಪ್ಲಾಂಕ್ಟಾನ್ಸಿಂದ ಬೆಳೆಯೋ ಆ ಪಾಚಿನೇ ಅದಕ್ಕೆ ಫುಡ್ಡು. ಸೊ ಅದೊಂದು ಕೆಲಸ ಇರುತ್ತೆ. ಅದು ಬಿಟ್ಟರೆ ರೆಗ್ಯುಲರಾಗಿ pH ammonia ಎಲ್ಲ ಚೆಕ್ ಮಾಡಿಸ್ತಾ ಇರ್ಬೇಕು ಸರ್, because ಅದು ಜಾಸ್ತಿ ಶೂಟಪ್ ಆದರೆ ಮಸಲ್ಸ್ ಮಾರ್ಟಲಿಟಿ ಆಗುತ್ತೆ. ತರ್ಡು, ಸತ್ತೋಗಿರೋದೆಲ್ಲ ಅದು ಏನಂದರೆ ಅದು ಫ್ಲೆಶ್ ಎಲ್ಲ ಅಲ್ಲೇ ಇದ್ದರೆ ಅದರಲ್ಲಿ ನಾನು ಇನ್ಫೆಕ್ಷನ್ ಕಾಸ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹೋಗಿ ಅಟ್ಲೀಸ್ಟ್ ಫ್ಲೆಶ್ ಎಲ್ಲ ರಿಮೂವ್ ಮಾಡಬೇಕಿರುತ್ತೆ. ಸೊ ಆ ಥರ ಮಾಡಬೇಕು. ಈ ಡೆಪ್ತ್ ಬಂದ್ಬಿಟ್ಟು ನಾವು ಅರೌಂಡ್ 8 ಫೀಟ್ ಇಟ್ಟಿದ್ದೀವಿ ಇವಾಗ. ಬಟ್ ಇನ್ನೂ ಜಾಸ್ತಿ ಡೆಪ್ತ್ ಇದ್ದರೆ ಒಳ್ಳೆಯದು. ಸೊ ಅಟ್ಲೀಸ್ಟ್ ಒಂದು 10 to 12 feet depth ಇದ್ದರೆ ಯೂಸ್ಫುಲ್ ಆಗಿರುತ್ತೆ. ಸೊ ಅದೇ ಸರ್ ಬೇಸಿಕ್ಸು. ಪ್ಲಸ್ ಮಣ್ಣು ಹಾಕಿದ್ದೀವಿ ನಾವು. ಮಣ್ಣು ಏನಕ್ಕೆ ಹಾಕಿದ್ದೀವಿ ಅಂದರೆ, ನಾನು ನಿಮ್ಗೆ ಹೇಳಿದ ಥರ ಅಮೋನಿಯಾ ಬಂದ್ಬಿಟ್ಟು ಅಬ್ಸರ್ವ್ ಮಾಡ್ಕೊಳುತ್ತೆ ಮಣ್ಣು. ಪ್ಲಸ್ ಇದು ಅದರಿಂದ ಪ್ಲಾಂಟ್ಸ್ ಗ್ರೋ ಆಗಿದೆಯಲ್ಲ, ಪ್ಲಾಂಟ್ಸ್ ಬಂದ್ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ ಅಬ್ಸರ್ವ್ ಮಾಡ್ಕೊಂಡ್ರಿಂದ pH levels ಎಲ್ಲ ಮಾನಿಟರ್ ಚೆಕ್ಕಲ್ಲಿರುತ್ತೆ. ನಾವು ಅರೌಂಡ್ 12,000 ಶೆಲ್ಸ್ ಹಾಕಿದ್ವಿ. ಯೂಶಲಿ ಏನಂದರೆ 50% ಸರ್ವೈವಲ್ ರೇಟ್ ಇರುತ್ತೆ. ಬಟ್ ಒಂದು ಶೆಲ್ಲಲ್ಲಿಂದ 2 ಪರ್ಲ್ ಬರುತ್ತೆ. ಸೊ ನೀವು ಅಪ್ರಾಕ್ಸಿಮೇಟಾಗಿ ಒಂದು 10,000 ಮಸಲ್ಸ್ ಹಾಕಿದ್ರೆ ನೀವು 10,000 ಪರ್ಲ್ಸ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು.
ಎಲ್ಲ ಶೆಲ್ಲಲ್ಲೂ ಎರಡು ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್?
ಹೌದು ಸರ್, ನಾವು ಇದು ಕಲ್ಚರ್ಡ್ ಪರ್ಲ್ಸ್ ಅಲ್ವಾ, ಸೊ ನಾವು ಆಲ್ರೆಡಿ ಬೀಡ್ಸ್ ಹಾಕಿರ್ತೀವಿ. ಸೊ ಆ ಬೀಡ್ ಮೇಲೆ ಗ್ರೋ ಆಗುತ್ತೆ. ಸಮ್ಟೈಮ್ಸ್ ಲೈಕ್ ರೇರ್ ಸಿಚುವೇಶನ್ಸಲ್ಲಿ ಇದು ಬೀಡ್ಸ್ ಬಂದ್ಬಿಟ್ಟು ಬಿದ್ದೋಗ್ಬಿಟ್ರೆ ಅದು ಬರೀ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರಿಜೆಕ್ಷನ್ ರೇಟ್ಸ್ ಇರುತ್ತೆ, ಅದು ಆಗ್ಬೋದು. ಇಲ್ಲಾಂದರೆ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಆ ಏರ್ ಬ್ಲಾಕ್ ಥರ ಆಗಿ ಪರ್ಲ್ ಫುಲ್ಲಾಗಿ ಗ್ರೋ ಆಗಲ್ಲ, ಇಲ್ಲ ಓವರ್ ಗ್ರೋ ಆಗೋದು, ಆ ಥರ ರಿಸ್ಕ್ ಇರುತ್ತೆ. ಓವರ್ ಗ್ರೋ ಅಂದರೆ ಎಷ್ಟು ಜಾಸ್ತಿ ಬಂದ್ರೂ ಒಳ್ಳೇದೇ, ಬಟ್ ಇದು ಓವರ್ ಗ್ರೋ ಏನಾಗುತ್ತೆ ಅಂದರೆ ಒಂದ್ಸಲ ಅದೊಂಥರ ಡಿಸೀಸ್ ಬಂದಿರೋ ಥರ ಇರುತ್ತೆ ಸರ್. ಅದು ನೋಡೋಕ್ಕೆ ಕ್ಲಿಯರ್ ಆಗಿರಲ್ಲ, ಫುಲ್ಲಾಗಿ ಗ್ರೋ ಆಗಿಬಿಟ್ಟಿರುತ್ತೆ. ಸೊ ಅದು ಮಾತ್ರ ರಿಜೆಕ್ಟ್ ಆಗುತ್ತೆ. ಬೇರೆ ಎಲ್ಲ ನಿಮಗೆ ರಿಜೆಕ್ಷನ್ ರೇಟ್ ತುಂಬ ಕಡಿಮೆ ಇರುತ್ತೆ, ಬೇರೆ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಎಲ್ಲದರಲ್ಲೂ ಎರಡು ಇರುತ್ತೆ
ಬೀಟ್ಸ್ ಎಲ್ಲ ಏನದಲ್ಲಿ ಮಾಡುತ್ತೆ ಸರ್?
ಸರ್. ಬೀಡ್ಸ್ ಬಂದ್ಬಿಟ್ಟು ಇದ್ರದ್ದು ಶೆಲ್ಲಲ್ಲೇ ಮಾಡ್ತಾರೆ ಸರ್. ಮಸಲ್ದು ಶೆಲ್ಲಲ್ಲಿ ಅದನ್ನ ಕಟ್ ಮಾಡಿ ಅದು ಬಂದ್ಬಿಟ್ಟು it's like made of calcium carbonate. So calcium ಕಾರ್ಬನೇಟನ್ನ ಮಾಡಿರೋ ಶೆಲ್ಲು ಪ್ಲಸ್ ಅದು ಮಸಲಲ್ಲಿ ಹಾಕ್ಮೇಲೆ ಮಸಲ್ಸ್ ಬಂದ್ಬಿಟ್ಟು ರಿಲೀಸ್ ಮಾಡುತ್ತೆ ನೇಕರು. ಅದು ಲೈಕ್ ಅದು ಅದನ್ನ ಶೆಲ್ನ ಹಾರ್ಡ್ ಮಾಡ್ಕೊಳಕ್ಕೆ ಅದು ಯಾವಾಗಲೂ ರಿಲೀಸ್ ಮಾಡ್ತಾ ಇರುತ್ತೆ, ಅದೊಂದು ಪ್ರಾಸೆಸ್ಸೇನೆ. ಸೊ ಆ ಪ್ರಾಸೆಸ್ಸಲ್ಲಿ ಏನಾಗುತ್ತೆ, ಅದು ರಿಲೀಸ್ ಮಾಡ್ತಾ ಮಾಡ್ತಾ ಇದು ಬೀಡ್ ಮೇಲೆ ಕುತ್ಕೊಳುತ್ತೆ. ಆ ರಿಲೀಸ್ ಮಾಡೋ ನೇಕರ್ ಕೂಡ it's made of calcium carbonate only, crystallise form of calcium ಕಾರ್ಬನೇಟೇ pearls. So ಅದೇ ಸರ್.
ಸರ್, ಸಮುದ್ರದಲ್ಲೂ ಸಹ ಈ ಥರ ಪರ್ಲು ಸಿಗುತ್ತೆ, ಬಟ್ ರಿವರಲ್ಲಿ ನೀವು ಸೋರ್ಸ್ ಮಾಡ್ಕೊಂಡು ಮಾಡ್ತಾ ಇರೋದು.
ಹೌದು ಹೌದು ಸರ್. ಇದು ಫಸ್ಟೆಲ್ಲ ಅದೇ ಸರ್, ನೀವು ಹೇಳಿದ ಥರ ಸಿ ಎಲ್ ಮಾತ್ರ ಸಿಗ್ತದೆ. ಸಿ ಓಷನಲ್ಲಿ ಹೋಗ್ಬಿಟ್ಟು ಇರೋ ಶೆಲ್ಸ್ ಎಲ್ಲ ತೊಗೊಂಬಂದ್ಬಿಟ್ಟು ಓಪನ್ ಮಾಡ್ತಾರೆ. ಅದ್ರಲ್ಲಿ ಯಾವುದ್ರಲ್ಲೋ ಒಂದೆರಡಲ್ಲಿ ಸಿಗ್ಬೋದು. ಸೊ ಅದು ಅಷ್ಟು ರೇರ್ ಇದ್ದಿದ್ದರಿಂದ ಅದು ಅಷ್ಟು ವ್ಯಾಲ್ಯೂ ಜಾಸ್ತಿ ಇತ್ತು ಅದ್ರದ್ದು. ಪ್ಲಸ್ ಅದೆಲ್ಲ ಬಂದ್ಬಿಟ್ಟು 7 ಇಯರ್ಸ್ 8 ಇಯರ್ಸ್ ಆಗಿ ಗ್ರೋ ಆಗಿರುತ್ತೆ ಅದು. ಅದೊಂದು ಏನಾದರೂ ಒಂದು ಪಾರ್ಟಿಕಲ್ ಒಳಗಡೆ ಹೋದಾಗ ಆ ಥರ ಫಾರ್ಮ್ ಆಗೋದು ಅದು. ಸೊ ಅದು ಬಂದ್ಬಿಟ್ಟು ನಿಮ್ಗೆ ಈ ಥರ ರೌಂಡ್ ಆಗೋ ಎಲ್ಲ ಬರಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲಿ ಬರುತ್ತೆ. ಯಾವ ಯಾವ ಪಾರ್ಟಿಕಲ್ ಹೋಗಿದೆಯೋ ಅದ್ರ ಮೇಲೆ ಕುತ್ಕೊಂಡು ಅದೇ ಶೇಪಲ್ಲಿ ಫಾರ್ಮ್ ಆಗುತ್ತೆ ಅದು. ಸೊ ಅದು ಬಂದ್ಬಿಟ್ಟು ಎಲ್ಲ ಮಸಲ್ಸು ತೆಗ್ದು ಅದು ಕಿಲ್ ಮಾಡ್ತಾ ಇದ್ದಿದ್ದರಿಂದ ಇವಾಗ ಕಲ್ಚರ್ಡ್ ಪರ್ಲ್ಸು ಏನಕ್ಕೆ ಗೌರ್ಮೆಂಟ್ ಪ್ರಮೋಟ್ ಮಾಡಿದೆ ಅಂದರೆ, ಇದು ಬಂದ್ಬಿಟ್ಟು ಬ್ರೀಡ್ ಮಾಡ್ತಾರೆ ಸರ್. ಮಸಲ್ಸ್ನ ಬ್ರೀಡ್ ಮಾಡೋದೇ ಪರ್ಲ್ ಫಾರ್ಮಿಂಗ್ ಅಂತ ಮಾಡ್ತಾರೆ. ಲೈಕ್ ವೆಸ್ಟ್ ಬೆಂಗಾಲು, ಒರಿಸ್ಸಾ ಕಡೆ ಎಲ್ಲ ಪಾಂಡ್ ಇಟ್ಬಿಟ್ಟು ಅಲ್ಲೇ ಬೆಳೆಸಿ ಆಯಿಸ್ಟರ್ಸ್ನ, ಆ ಆಯಿಸ್ಟರ್ಸಲ್ಲೇ ಪರ್ಲ್ ಫಾರ್ಮಿಂಗ್ ಮಾಡ್ತಾರೆ. ಸೊ ಅದರಿಂದ ಇವಾಗ ಸೀಸಲ್ಲಿ ಅದೆಲ್ಲ ಯೂಸ್ ಮಾಡೋ ರಿಕ್ವೈರ್ಮೆಂಟ್ ಬರೋಲ್ಲ ಮಸಲ್ಸು.
ಸರ್, ಇದು ಎಕ್ಸ್ಪೆಂಡಿಚರ್ ಎಲ್ಲ ಎಷ್ಟು ಖರ್ಚು ಬರುತ್ತೆ ಸರ್?
ಸರ್, ಇದು ಎರಡು ಟೈಪ್ ಇದೆ. ಒಂದೇನಂದರೆ ಓನಾಗಿ ಮಾಡ್ಕೊಬೇಕಂದ್ರೆ, ನೀವು ಓನಾಗಿ ಮಾಡ್ಕೊಬೇಕಂದ್ರೆ ನೆಟ್ಟಲ್ಲೆಲ್ಲ ಕೂಡ ಸರ್ಚ್ ಮಾಡ್ಬೋದು ಈ ಮೆಟೀರಿಯಲ್ಲು. ನಿಮ್ಗೆ ವಿತಿನ್ 30, 35 rupees ಒಳಗಡೆ ನ್ಯೂಕ್ಲಿಯಸ್ಸು, ಶೆಲ್ಲು, ಆ ಸರ್ಜರಿ ಟೀಮು, ಬೇರೆ ಎಂಡ್ ಟು ಎಂಡ್ ಎಕ್ಸ್ಪೆನ್ಸ್ ಪಾಂಡಿಗೆ ಹಾಕೋವರೆಗೂ ನಿಮಗೆ 35 ರುಪೀಸ್ ಆ ಥರ ಬರುತ್ತೆ ಓನಾಗಿ ತೊಗೊಂಡ್ರೆ. ಬಟ್ ಓನಾಗಿ ತೊಗೊಂಡಾಗ ಏನಂದರೆ ನೀವು ಓನಾಗೂ ಸೆಲ್ ಮಾಡ್ಕೊಬೇಕಿರುತ್ತೆ. ಸೊ ಓನಾಗಿ ನೀವು ರಿಸರ್ಚ್ ಮಾಡಿ ಒಂದು ಬಯರ್ ಫೈಂಡ್ ಮಾಡಬೇಕಿರುತ್ತೆ. ಇದು ಬಂದ್ಬಿಟ್ಟು ಇನ್ನೂ ಅಷ್ಟು ಅವೇರ್ನೆಸ್ ಬಂದಿಲ್ಲ ಪೀಪಲ್ಗೆ ಈ ಕಲ್ಚರ್ಡ್ ಪರ್ಲ್ಸ್ ಬಗ್ಗೆ. ಅದಕ್ಕೆ ಫ್ಯೂ ಪ್ಲೇಸಸಲ್ಲಿ ಮಾತ್ರ ಇದ್ರ ಬಗ್ಗೆ ನಾಲೆಜ್ ಇರೋರು ಮಾತ್ರ ಕಲ್ಚರ್ಡ್ ಪರ್ಲ್ಸ್ ತೊಗೊತಾರೆ. ಸೊ ಅದು ಬಂದ್ಬಿಟ್ಟು ಫೈಂಡ್ ಮಾಡಬೇಕಿರುತ್ತೆ ಬಯರ್ಸು. ಪ್ಲಸ್ ಏನಂದರೆ ಅದು ಎಲ್ಲ ಒಂದು ಬಯರೇ ಎಲ್ಲ ಥರ ಪರ್ಲ್ಸು ತೊಗೊಳಲ್ಲ. ಈಚ್ ಬಯರ್ ಅವ್ರಿಗೆ ಸಪ್ರೇಟ್ ಸಪ್ರೇಟ್ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅವ್ರಿಗೆ ಏನು ಶೇಪ್ ಬೇಕು ಅದೆಲ್ಲ ಇರುತ್ತೆ. ಸೊ ನೀವು ಒಂದು ಬಯರ್ನ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಯಾವ ಥರ ಶೇಪ್ ಬೇಕು, ಯಾವ ನ್ಯೂಕ್ಲಿಯಸ್ ಬೇಕು ಅಂತೆಲ್ಲ ತಿಳ್ಕೊಂಡು ಅವ್ರು ಬೇಕಿರೋ ಥರನೇ ಮಾಡ್ಬೋದು. ನಾವು ಜೈಪುರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ವಿ ಬಯರ್ನ. ಸೊ ಅವರು ಈ ಥರ ಹಾರ್ಟ್ ಹಾಫ್ ರೌಂಡ್ ಶೇಪ್ಸೇ ನಾವು ಜಾಸ್ತಿ ಡಿಮ್ಯಾಂಡಲ್ಲಿದೆ, ನಮ್ಗೆ ಅದು ಬೇಕು ಅಂತ ಹೇಳಿದ್ರು. ಪ್ಲಸ್ ನಾವು ನ್ಯೂಕ್ಲಿಯಸ್ ಅವ್ರ ಹತ್ರ ಚೆಕ್ ಮಾಡಿಸ್ಕೊಂಡು ಮಾಡಿದ್ದು. ಬಟ್ ಇವಾಗ ಸೆಲ್ ಮಾಡೋವರೆಗೂ ಗೊತ್ತಾಗಲ್ಲ, ಅವರು ಎಲ್ಲ ಪರ್ಲು ಒಂದೇ ಸಲ ತೊಗೊತಾರಾ ಇಲ್ಲ ಸ್ಮಾಲ್ ಕ್ವಾಂಟಿಟೀಸಲ್ಲಿ ತೊಗೊಂಡು ತುಂಬ ಟೈಮ್ ಆಗುತ್ತಾ ನಮ್ಗೆ ಸೆಲ್ ಆಗೋಕ್ಕೆ ಅನ್ನೋದನ್ನ ನೋಡಬೇಕಿರುತ್ತೆ. ಬಟ್ ಆದರೆ ಅರೌಂಡ್ 10,000 ಮಸಲ್ಸ್ವರೆಗೂ ಒಂದೊಂದ್ಸಲ ಓನಾಗಿ ಕೂಡ ಟ್ರೈ ಮಾಡ್ಬೋದು ಸರ್. ಬ್ಯಾಂಗ್ಳೂರೆಲ್ಲ ಸೆಲ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಬಟ್ ಲಾರ್ಜ್ ಸ್ಕೇಲಲ್ಲಿ ಮಾಡುವಾಗ ಏನಂದರೆ ಕಾಂಟ್ರಾಕ್ಟರ್ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಬಿಟ್ರೆ ಬೆಟರ್ ಇರುತ್ತೆ. ಸೊ ಕಾಂಟ್ರಾಕ್ಟರೇ ಮೆಟೀರಿಯಲು ಕೊಡ್ತಾರೆ, ಪರ್ಲ್ ರೆಡಿ ಆದಮೇಲೆ ಅವರೇ ತೊಗೊತಾರೆ. ಸೊ ಅವ್ರ ಮೆಟೀರಿಯಲ್ ಬಂದ್ಬಿಟ್ಟು 45 ರುಪೀಸ್ ಆಗುತ್ತೆ. ಸೊ ನೀವು ಓನಾಗಿ ಮಾಡಿದ್ರೆ 35ಗೆ ಸಿಗುತ್ತೆ. ಕಾಂಟ್ರಾಕ್ಟ್ರು ಅವರು ಅವ್ರದ್ದೇ ಬೇರೆ ಮೆಥಡ್ ಇರುತ್ತೆ, ನ್ಯೂಕ್ಲಿಯಸ್ ಎಲ್ಲ ಫಾರ್ಮ್ ಮಾಡೋದು, ಶೇಪ್ಸ್ ಫಾರ್ಮ್ ಮಾಡೋದು. ಸೊ ಅದಕ್ಕೆ ಅವರು 45 ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತು ಅವ್ರು ಬೈಬ್ಯಾಕ್ ಮಾಡ್ಕೊಳೋದು ಫಿಕ್ಸ್ಡ್ ರೇಟಲ್ಲಿ ಅಗ್ರಿಮೆಂಟ್ ಹಾಕೊಂಡು ಬೈಬ್ಯಾಕ್ ಮಾಡ್ಕೊತಾರೆ.
ಎಷ್ಟು ಶೇಪ್ಸ್ ಬರುತ್ತೆ ಸರ್?
ಸರ್, ಇದರಲ್ಲಿ ಶೇಪ್ಸ್ ಅಂದರೆ MOP nucleus ಇದೆ ಸರ್ ಒಂದು. ಅದು ಬಂದ್ಬಿಟ್ಟು ಯೂಶಲಿ ಈ ಥರ ಹಾಫ್ ರೌಂಡು ಇಲ್ಲ ಹಾರ್ಟು ಆ ಥರ ಸ್ವಲ್ಪ ಚೇಂಜಸ್ ಮಾಡ್ಬೋದು ಅಷ್ಟೇ ಶೇಪಲ್ಲಿ. ಬಟ್ ಡಿಸೈನರ್ ಪರ್ಲ್ಸ್ ಅಂತ ಇರುತ್ತೆ. ಡಿಸೈನರ್ ಅಂದರೆ ಅದೇ ಸರ್, ಇದು ಶೆಲ್ ಡಸ್ಟಿಂದ ಮಾಡೋದು. ಅದು ಬಂದ್ಬಿಟ್ಟು ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಬೋದು. ಸೊ ಇವಾಗ ಎಕ್ಸ್ಪೋರ್ಟ್ ಮಾರ್ಕೆಟ್ಸಲ್ಲೂ ಇವಾಗ ಆ್ಯಕ್ಚುಲಿ ಇಂಡಿಯಾ ಮತ್ತು ಬಾಂಗ್ಲಾದೇಶ್ ಮಾತ್ರನೇ ಜಾಸ್ತಿ ಡಿಸೈನರ್ ಪರ್ಲ್ಸ್ ಪ್ರೊಡ್ಯೂಸ್ ಮಾಡ್ತಾ ಇರೋದು. Because ನಮ್ಮ ಮಸಲ್ಸ್ ಅದಕ್ಕೆ ಸೂಟಬಲ್ ಇದೆ. ಇದರಲ್ಲಿ ಮ್ಯಾಂಟಲ್ ಕ್ಯಾವಿಟಿ ಅಂತಾರೆ, ಮ್ಯಾಂಟಲ್ ಕ್ಯಾವಿಟಿಯಲ್ಲಿ ಫಾರ್ಮ್ ಮಾಡೋದು ಈ ಪರ್ಲ್ಸು. ಸೊ ಈ ಪರ್ಲ್ಸ್ ಬಂದ್ಬಿಟ್ಟು ಇಂಡಿಯಾ ಮತ್ತು ಬಾಂಗ್ಲಾದೇಶಲ್ಲಿ ಚೆನ್ನಾಗಿ ಬರುತ್ತೆ. ಸೊ ಅದರಿಂದ ಯಾವ ಕಂಟ್ರಿಯಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಕೆನಡಾ ಎಲ್ಲ ಈ ಜೀಸಸ್ ಕ್ರಾಸ್ ಶೇಪ್ ಬೇಕು ಅಂತ ಆರ್ಡರ್ ಪ್ಲೇಸ್ ಮಾಡ್ತಾರೆ. ಸ್ವಲ್ಪ ಕಂಟ್ರೀಸಿಂದ 786 ಸಿಂಬಲ್ದು ಬೇಕು ಅಂತ ಪ್ಲೇಸ್ ಮಾಡ್ತಾರೆ. ಸ್ವಲ್ಪ ಜನ ಇದು ಗಾಡ್ ಶೇಪ್ಸ್ ಇರ್ತಾರೆ, ಇಲ್ಲ ಲೋಗೋಸು BMW logo, ಆ ಥರ ಮಲ್ಟಿಪಲ್ ಶೇಪ್ಸ್ ಇರ್ತಾರೆ ಸರ್. ಯಾವ ಶೇಪಲ್ಲಿ ಬೇಕಾದ್ರೂ ಇಡ್ಬೋದು. ಸೊ ಆ ಥರ ಕಾಂಟ್ರಾಕ್ಟರ್ಸ್ ಯಾವ ಥರ ಶೇಪ್ಸ್ ಬೇಕು ಅಂತ ಕಸ್ಟಮರ್ಸ್ ಹತ್ರ ಫಸ್ಟೇ ಆರ್ಡರ್ ತಗೊಂಡು ಆಮೇಲೆ ನಮ್ಮ ಹತ್ರ ಆರ್ಡರ್ ಕೊಡ್ತಾರೆ. ಸೊ ನಾವು ಆ ಶೇಪ್ಸ್ ಮಾಡಿಕೊಟ್ಟಿದ ತಕ್ಷಣ ಅವ್ರು ತಗೊಂಡು ಅವ್ರಿಗೆ ಸೆಲ್ ಮಾಡ್ಕೊತಾರೆ. ಅದು ಪ್ರಾಸೆಸ್ಸು.
ಸರ್, ಈ ಪ್ರೋಸೆಸ್ಸು ಎಲ್ಲ ಎಷ್ಟು ತಿಂಗಳುಗಳ ಕಾಲ ಟೈಮ್ ತೊಗೊಳುತ್ತೆ ಸರ್ ರೆಡಿ ಆಗಲಿಕ್ಕೆ?
ಸರ್, ಮಿನಿಮಮ್ ಅಂತೂ 18 ಮಂತ್ಸ್ ಆಗುತ್ತೆ. ಆ್ಯಕ್ಚುಲಿ 12 ಮಂತ್ಸ್ 13 ಮಂತ್ಸಲ್ಲೂ ತೆಗಿಬೋದು ಅಂತ ಹೇಳ್ತಾರೆ. ಬಟ್ ಅದು ಫಸ್ಟು ಮಾಡ್ತಾಯಿದ್ರು, ಅದರಲ್ಲಿ ಅಷ್ಟೊಂದು ಲೇಯರ್ ಫಾರ್ಮ್ ಆಗಿರಲ್ಲ. ಇವಾಗ ಎಲ್ಲರೂ 18 ಮಂತ್ಸ್ ಆದಮೇಲೆ ತೆಗಿತವ್ರೆ. 18 ಮಂತ್ಸ್ ಆದಮೇಲೆ ಅದು ಎಷ್ಟು ಟೈಮ್ ಬಿಟ್ಟರೆ ಅಷ್ಟು ಒಳ್ಳೆ ಕ್ವಾಲಿಟಿ ಬರುತ್ತೆ. ಸೊ ನಾನು 18 ಮಂತ್ಸ್ ಆದಮೇಲೆ ತೆಗ್ದಿರೋ ಪರ್ಲು ನೀವು 12 ಮಂತ್ಸ್ ಆದಮೇಲೆ ತೆಗ್ದಿರೋ ಪರ್ಲ್ಗಿಂತ ಒಳ್ಳೆ ಕ್ವಾಲಿಟಿನೇ ಇರುತ್ತೆ. ಸೊ ನಂದು ಸೆಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಪ್ಲಸ್ ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಸೊ 18 ಮಂತ್ಸ್ ಮಿನಿಮಮ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಅಪ್ ಟು 20 ಮಂತ್ಸ್ ಕೂಡ ಹೋಗುತ್ತೆ ಸರ್.
ಅಂದರೆ ನಾವು ಎಷ್ಟು ದಿನ ಬಿಡ್ತೀವೋ ಅಷ್ಟು ದಿನ ಗ್ರೋತ್ ಆಗುತ್ತೆ ಸರ್.
ಹೌದೌದು, ಎಷ್ಟು ದಿನ ಬಿಡ್ತೀವೋ ನಾನು ನಿಮ್ಗೆ ಹೇಳಿದ ಥರ ಓಷನ್ ಸೀಸಲ್ಲೆಲ್ಲ ಅಷ್ಟೊಂದು ವರ್ಷ ಅದರಲ್ಲೇ ಇದ್ದಿರುತ್ತಲ್ಲ, ಅದಕ್ಕೆ ಅದು ಇನ್ನೂ ದೊಡ್ಡದಾಗೆ ಫಾರ್ಮ್ ಆಗುತ್ತೆ. ಅದು 5 ಇಯರ್ಸ್ 7 ಇಯರ್ಸ್ ಆದಮೇಲೆಲ್ಲ ಕೂಡ ಸಿಗುತ್ತಲ್ಲ. ಸೊ ಅದು ಬಂದ್ಬಿಟ್ಟು ಜಾಸ್ತಿ ರೇಟಿಗೆ ಹೋಗುತ್ತೆ. ಸೊ ಎಷ್ಟು ಟೈಮ್ ಬಿಡ್ತೀವೋ ಅಷ್ಟು ಲೇಯರ್ ಕುತ್ಕೊಳುತ್ತೆ ಅದ್ರ ಮೇಲೆ, ಅದಕ್ಕೆ ಜಾಸ್ತಿ ರೇಟ್ ಸಿಗುತ್ತೆ ಸರ್. 12,000ಲ್ಲಿ ಅರೌಂಡ್ 6,500 ಸರ್ವೈವ್ ಆಗಿದೆ. ಸೊ 50ಕ್ಕಿಂತ ಜಾಸ್ತಿ ಇದೆ. ಪ್ಲಸ್ ನಾವು ಫಸ್ಟ್ ಟೈಮ್ ಮಾಡಿದಲ್ವ, ಸೊ ಸ್ವಲ್ಪ ಮಿಸ್ಟೇಕ್ಸ್ ನಾವು ಮಾಡಿದ್ವಿ, ಲರ್ನಿಂಗ್ ಕರ್ವೆ. Because first ಸ್ವಲ್ಪ ರೆಡ್ ವರ್ಮ್ಸ್ ಬರುತ್ತೆ, ವರ್ಮ್ಸ್ ಬಂದ್ಬಿಟ್ಟು ಹೋಗಿ ತಿನ್ನೋದು, ಮತ್ತು ಫುಡ್ ಒಂದೊಂದ್ಸಲ ಸರಿಯಾಗಿ ಗ್ರೋ ಆಗಲ್ಲ. ಸೊ ಆ ಥರ ಚಿಕ್ಕ ಚಿಕ್ಕ ಚಾಲೆಂಜಸ್ಸಿಂದ ಸ್ವಲ್ಪ ಡ್ರಾಪ್ ಆಯಿತು. ಬಟ್ ಇಲ್ಲಾಂದ್ರೆ 50% ಯೂಶಲಿ ಕಾಂಟ್ರಾಕ್ಟರ್ಸ್ ಎಲ್ಲ ಕೂಡ ಅಷ್ಟೇ ಹೇಳ್ತಾರೆ. ಬಟ್ ಇನ್ನೂ ಸ್ವಲ್ಪ ಬೆಟ್ರಾಗಿ ಮಾಡಿದ್ರೆ ನಿಮಗೆ 65, 70 ಕೂಡ ಟ್ರೈ ಮಾಡ್ಬೋದು. ಸ್ವಲ್ಪ ರಿಸರ್ಚ್ ಮಾಡಿ, ಫಸ್ಟ್ ಟೈಮಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, 1 ಆರ್ 2 ಟೈಮ್ಸ್ ಮಾಡಿದ್ಮೇಲೆ ಇಂಪ್ರೂವ್ ಮಾಡ್ಕೊಬೋದು ಸರ್ ಆ ಥರ.
ಸರ್, ಮೇಯ್ನು ಇದರಲ್ಲಿ ವಾಟರ್ ಮ್ಯಾನೇಜ್ಮೆಂಟು ಎಷ್ಟು pH ಇಡಬೇಕಾಗುತ್ತೆ, ಯಾವ ಥರ ವಾಟರ್ ಮ್ಯಾನೇಜ್ ಮಾಡ್ತೀರಾ ಸರ್?
ಸರ್, pH ಬಂದ್ಬಿಟ್ಟು 6.5 to 8.5 ಒಳಗಡೆ ಇರಬೇಕು. ಅಮೋನಿಯಾ ಬಂದ್ಬಿಟ್ಟು ಬಿಲೋ 0.2 ಇರಬೇಕು. ಅಮೋನಿಯಾ ಸ್ವಲ್ಪನೂ ಇರಬಾರ್ದು ಬೇಸಿಕಲಿ. TDS ಬಂದ್ಬಿಟ್ಟು ಬಿಲೋ 1000 ಇರಬೇಕು. ಯಾಕಂದರೆ ಅದು ನೀರು ತುಂಬ ಹಾರ್ಡ್ ಇದ್ದರೆ ಫುಡ್ ಗ್ರೋ ಆಗಲ್ಲ ನೀರಲ್ಲಿ. ಸೊ ಆ ರೀಸನಿಂದ.
18 ಮಂತ್ಸ್ ಪೂರ್ತಿ ಅಮೋನಿಯಾನ ಕಂಟ್ರೋಲ್ ಮಾಡಬೇಕಾ?
ಹೌದು ಸರ್, ಅದು ಚಾಲೆಂಜಿಂಗ್ ಇರುತ್ತೆ ಸ್ವಲ್ಪ. ಅದಕ್ಕೆ ನೀವು ಟ್ರೈನಿಂಗ್ ಎಲ್ಲ ಹೋಗಿ ತೊಗೊಂಡ್ರೆ, ಇಲ್ಲ ಈ ಥರ ಫಾರ್ಮ್ಸ್ ವಿಸಿಟ್ ಮಾಡಿದ್ರೆ ಅದು ಆ ಫುಲ್ ಪ್ರಾಸೆಸ್ ಎಕ್ಸ್ಪ್ಲೇನ್ ಮಾಡ್ಬೋದು. ಯಾಕಂದರೆ ಅದು ಸ್ವಲ್ಪ ಲಾಂಗ್ ಪ್ರಾಸೆಸ್ ಇರುತ್ತೆ. ಅದು pH ಹೆಂಗೆ ರೆಡ್ಯೂಸ್ ಮಾಡೋದು, TDS ಹೆಂಗೆ ರೆಡ್ಯೂಸ್ ಮಾಡಿಲ್ಲ, ರೆಡ್ಯೂಸ್ ಆಗಿದ್ದರೆ ತುಂಬ ರೆಡ್ಯೂಸ್ ಆಗಿಬಿಟ್ರೆ ಹೆಂಗೆ ಇನ್ಕ್ರೀಸ್ ಮಾಡೋದು, ಅದಕ್ಕೆ ಬೇರೆ ಬೇರೆ ನ್ಯಾಚುರಲ್ ಮೆಥಡ್ಸೇ ಇದೆ. ಪ್ಲಸ್ ಸಿಂಪಲ್ ಸೊಲ್ಯೂಷನ್ ಏನಂದರೆ ಸ್ವಲ್ಪ ನೀರು ರಿಲೀಸ್ ಮಾಡ್ತಾರೆ, 30% ವಾಟರ್ ರಿಮೂವ್ ಮಾಡಿ ರೀಫಿಲ್ ಮಾಡಿದ್ರೆ ಅದರಲ್ಲೂ ಆಗುತ್ತೆ. ಸೊ ಅದೇ ಸರ್.
ಓಕೆ ಸರ್. ಸರ್, ಇದರಲ್ಲಿ ಶೆಲ್ಸ್ ಎಲ್ಲ ಬಿಟ್ಟಿದ್ದೀರಲ್ಲ, ಎಷ್ಟು ದಿನಕ್ಕೊಂದ್ಸಲಿ ಅದನ್ನು ತೆಗೆದು ಚೆಕ್ ಮಾಡುವಂಥದ್ದು ಇದೆಲ್ಲ ನಡೆಯುತ್ತೆ ಸರ್?
ಹಾಂ ಸರ್, ಸೊ ನಾವು ಎಷ್ಟು ಫ್ರೀಕ್ವೆಂಟಾಗಿ ಮಾಡಿದ್ರೆ ಅಷ್ಟು ಒಳ್ಳೇದು. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡಿದ್ರೆ ಇನ್ನೂ ಒಳ್ಳೇದು. But at least 2 weeks once. ಅದೇ ನಿಮ್ಗೆ ಹೇಳಿದ ಥರ ಏನಂದರೆ ಅದು ಫ್ಲೆಶ್ ಎಲ್ಲ ಹಂಗೆ ಹಂಗೆ ನೆಟ್ಟೆಲ್ಲ ಅಂಟ್ಕೊಂಡಿದ್ರೆ ಅದು ಪಕ್ಕದಲ್ಲಿರೋದಕ್ಕೆಲ್ಲ ಇನ್ಫೆಕ್ಷನ್ ಕಾಸ್ ಆಗುತ್ತೆ. ಸೊ ಸತ್ತೋಗಿರೋದೆಲ್ಲ ರಿಮೂವ್ ಮಾಡಬೇಕಿರುತ್ತೆ. ಸೊ ಆ ರೀಸನಿಂದ ಇಲ್ಲ ಅಟ್ಲೀಸ್ಟ್ ಆ ಶೆಲ್ಸ್ನ ಇದು ಫ್ಲೆಶ್ನ ಪುಷ್ ಮಾಡಿಬಿಡ್ಬೇಕು ನೀರಲ್ಲಿ. ನಾವು ಮಣ್ಣು ಹಾಕಿದ್ದೀವಲ್ಲ, ಸೊ ಮಣ್ಣು ಹಾಕಿ ಆ ಮಣ್ಣು ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಸೊ ಹಾಗೆ ಸರ್ ಪ್ರಾಸೆಸ್ಸು.
ಓಕೆ ಸರ್, ಒಂದು ನೆಟ್ಟಲ್ಲಿ ಎಷ್ಟು ಶೆಲ್ಸು,
ಸರ್, ಆ ಥರ ಏನು ಫಿಕ್ಸ್ಡ್ ಸೈಜಸ್ ಇಲ್ಲ. ಇದು ಫಾರ್ ಎಕ್ಸಾಂಪಲ್ ನಾವು ತಂದಿದ್ರಲ್ಲಿ ಅರೌಂಡ್ 10 ಶೆಲ್ಸ್ ಇಡ್ಬೋದು ಇದರಲ್ಲಿ. ಬಟ್ ಇದೇನು ಫಿಕ್ಸ್ಡು ಫಾರ್ಮುಲಾ ಥರ ಇಲ್ಲ ಸರ್. ನೀವು ನಿಮ್ಮ ಓನ್ ನೆಟ್ಸ್ ಮಾಡ್ಕೊಬೋದು. ಸ್ವಲ್ಪ ಈ ಕಾಂಟ್ರಾಕ್ಟರ್ಸ್ ಎಲ್ಲ ದೊಡ್ಡ ನೆಟ್ ಕೊಡ್ತಾರೆ, ಒಂದರಲ್ಲಿ ಇನ್ನೂ ಜಾಸ್ತಿ ಹಿಡಿಯುತ್ತೆ. ಸೊ ಆ ಥರ ಏನೂ ಫಿಕ್ಸ್ಡ್ ಮೆಥಡ್ ಇಲ್ಲ. ಬಟ್ ಈ ನೆಟ್ಟಲ್ಲಿ 10 ಹಿಡಿಯುತ್ತೆ ಸರ್.
ಅಂದರೆ ಪಾಂಡ್ ಡೆಪ್ತ್ ಯಾವ ಥರ ಇರುತ್ತೋ ಅದ್ರ ಮೇಲೆ ನಾವು
ಹೌದು, ಪಾಂಡ್ ಡೆಪ್ತ್ ಇರುವಾಗ ಒಂದೇ ನೆಟ್ಟಿಗೆ ಇನ್ನೊಂದು ಕಟ್ಬಿಟ್ಟು ಆ ಥರ ಎಲ್ಲ ಮಾಡ್ತಾರೆ.
ಇದರಲ್ಲಿ ಮ್ಯಾಕ್ಸಿಮಮ್ 80 by 80 ಪಾಂಡಲ್ಲಿ ಸರ್ ಎಷ್ಟು ಶೆಲ್ಸನ್ನು ನೀವು ಇದು ಮಾಡ್ಕೋಬೋದು
ಸರ್, ಇದು ನಮ್ಮದು 8 ಫೀಟ್ ಡೆಪ್ತ್ ಇರೋದ್ರಿಂದ 1 ಸ್ಕ್ವೇರ್ ಫೀಟಿಗೆ ನಾವು ಅಪ್ ಟು 5 ಮಸಲ್ಸ್ ಇಡ್ಬೋದು. ಸೊ ಆ ಲೆಕ್ಕದಲ್ಲಿ ನೋಡಿದ್ರೆ ನೀವು 80 ಬೈ 80ಗೆ 6400 ಸ್ಕ್ವೇರ್ ಫೀಟಲ್ಲಿ ಅಪ್ ಟು 32,000 ಮಸಲ್ಸ್ವರೆಗೂ ಬಿಡ್ಬೋದು. ಬಟ್ ನಾವು ಫಸ್ಟ್ ಟೈಮ್ ಮಾಡ್ತಿದ್ರಿಂದ ಬರೀ 12,000 ಬಿಟ್ಟಿದ್ವಿ. ಬಟ್ ಇವಾಗ ನೆಕ್ಸ್ಟು ಎಕ್ಸ್ಪ್ಯಾಂಡ್ ಮಾಡ್ತೀವಿ ಸರ್, ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತಾಯಿದ್ದೀವಿ ನಾವು ಪಾಂಡು.
ಸರ್? ಇದರಲ್ಲಿ ಡ್ರಾಬ್ಯಾಕ್ಸ್ ಎಲ್ಲ ಏನೇನು, ನೀವು ಮಾಡಿರೋಂಥ ತಪ್ಪುಗಳು ಇನಿಷಿಯಲ್ ಆಗಿ ಮುಂದೆ ಯಾರು ಮಾಡಬಾರ್ದು ಅಂದರೆ ಏನು?
ಹಾಂ ಸರ್, ಅದೇ ಇವಾಗ ನಾನು ನಿಮಗೆ ಎಂಡ್ ಟು ಎಂಡ್ ಪ್ರಾಸೆಸ್ ಹೇಳ್ಬೇಕಂದ್ರೆ ಫಸ್ಟು ಮೆಟೀರಿಯಲ್ ತರ್ಸೋದು ಸರ್. ಇವಾಗ ಇದು ನಮ್ಮ ಸೈಡ್ ಸಿಗಲ್ವಲ್ಲ, ವೆಸ್ಟ್ ಬೆಂಗಾಲಿಂದ ತರಿಸ್ಬೇಕಾಗಿರೋದ್ರಿಂದ ರ್ಯಾಂಡಮಾಗಿ ಯಾರ ಹತ್ರದ್ದು ಕೇಳಿದರೆ ಮಸಲ್ಸ್ ಪ್ರೊವೈಡ್ ಮಾಡೋಕ್ಕೆ ಅವರು ನಿಮ್ಗೆ ಒಳ್ಳೆ ಕ್ವಾಲಿಟಿ ಮಸಲ್ಸ್ ಒಂದೊಂದು ಸಲ ಕೊಡಲ್ಲ. ಯಾಕಂದರೆ ಅದು ವಯಸ್ಸಾಗಿರೋ ಮಸಲ್ಸ್ ಕೊಡ್ತಾರೆ, ಅದರಿಂದ ಪರ್ಲ್ ಫಾರ್ಮ್ ಆಗೋಕ್ಕೆ ಟೈಮ್ ಆಗುತ್ತೆ. ಇಲ್ಲ ತುಂಬ ಚಿಕ್ಕ ಮಸಲ್ ಕೊಟ್ಬಿಡ್ತಾರೆ. ಆವಾಗ ಏನಾಗುತ್ತೆ, ಸರ್ಜರಿ ಮಾಡೋ ಟೈಮಲ್ಲಿ ಅದ್ರದ್ದು ಅಬ್ಡಕ್ಟರ್ ಮಸಲ್ ಕಟ್ಟಾಗುತ್ತೆ. ಸೊ ಅದು ಸೂಟಬಲ್ ಇಲ್ಲ ಇದು ಪರ್ಲ್ ಫಾರ್ಮಿಂಗಿಗೆ. ಸೊ ಆ ಥರ ಅವರು ಇದು ಮಾಡ್ತಾರೆ. ಸೆಕೆಂಡ್ ಏನಂದರೆ ಈ ನ್ಯೂಕ್ಲಿಯಸ್ ಬಂದ್ಬಿಟ್ಟು ಅದು ಇನ್ನೂ ಅಷ್ಟೊಂದು ನಾಲೆಜ್ ಬಂದಿಲ್ಲ ಸರ್ ಯಾರಿಗೂ. ಇವಾಗ ನಾವು 1.5 ಇಯರಿಂದ ಮಾಡ್ತೀವಿ, ನಮಗೂ ಅಷ್ಟೊಂದು ನಾಲೆಜ್ ಬಂದಿಲ್ಲ. ಅದು ಯಾಕಂದರೆ ಅಷ್ಟೊಂದು ಟೈಪ್ಸ್ ಇರುತ್ತಲ್ವ. ಸೊ ಒಂದೊಂದು ಬಂದ್ಬಿಟ್ಟು 150 ರೂಪಾಯಿ ಕೂಡ ಹೇಳ್ತಾರೆ, ಬರೀ ನ್ಯೂಕ್ಲಿಯಸ್ನೇ 150 ಹೇಳ್ತಾರೆ, ಅದು ಎಕ್ಸ್ಪೋರ್ಟ್ ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ. ಸೊ ಅದನ್ನ ಫುಲ್ಲಾಗೆ ಯಾರೂ ಕ್ಲೀನಾಗಿ ರಿಸರ್ಚ್ ಮಾಡಿ ನೋಡಿಲ್ಲ. ಸೊ ಅದಕ್ಕೆ ಅಲ್ಲಿ ಎಷ್ಟು ಟ್ರಸ್ಟ್ ಮಾಡ್ಬೋದು ಗೊತ್ತಿಲ್ಲ. ಅದಕ್ಕೆ ನಾವು ಈ ಥರ ನಾರ್ಮಲ್ ನ್ಯೂಕ್ಲಿಯಸಲ್ಲೇ ಹೋಗಿರೋದು. ಈ ಥರ ನ್ಯೂಕ್ಲಿಯಸಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ ನ್ಯೂಕ್ಲಿಯಸ್ ಕೊಟ್ಬಿಟ್ಟು ಬ್ಲ್ಯಾಕ್ ಕಲರ್ ನ್ಯೂಕ್ಲಿಯಸಲ್ಲಿ ಬ್ಲ್ಯಾಕ್ ಕಲರ್ ಪರ್ಲ್ ಬರುತ್ತೆ ಅಂತೆಲ್ಲ ಕೂಡ ಸ್ಕ್ಯಾಮ್ ಮಾಡ್ತಾಯಿದ್ರು ಫಸ್ಟು. ಸೊ ಆ ಥರ ನ್ಯೂಕ್ಲಿಯಸ್ಗೂ ಪರ್ಲ್ ಕಲರ್ಗೂ ಏನೂ ಲಿಂಕೇ ಇರಲ್ಲ. Because pearl colour ಬಂದ್ಬಿಟ್ಟು ಶೆಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಮಾರ್ಜಿನಲಿಸ್ ಕೋರಿಯಾನಸ್ ಅಂತಿದೆ. ಮಾರ್ಜಿನಲಿಸ್ ಬಂದ್ಬಿಟ್ಟು ವೈಟ್ ಕಲರ್ ಪರ್ಲ್ ಪ್ರೊಡ್ಯೂಸ್ ಮಾಡುತ್ತೆ, ಮತ್ತು ಕೋರಿಯಾನಸ್ ಬಂದ್ಬಿಟ್ಟು ಸ್ವಲ್ಪ ಕ್ರೀಮ್ ಕಲರ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದೆರಡೇ ಕಲರ್ ಇಂಡಿಯಾಲಿ ಬರೋದು. ಸೊ ಇದು ಅವಾಯ್ಡ್ ಮಾಡ್ಕೊಬೇಕು. ಥರ್ಡ್ ಒನ್ ಏನಂದರೆ ಸರ್, ಇದು 18 ಮಂತ್ಸ್ ಇರೋದ್ರಿಂದ ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ನೀವು ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಆವಾಗ ಬಂದು ಚೆಕ್ ಮಾಡೋದು, pH check ಮಾಡೋದೆಲ್ಲ ಮಾಡ್ತಿರ್ತೀರ. ಆಮೇಲೆ ಓಕೆ ಎಲ್ಲ ಕರೆಕ್ಟಾಗೇ ಇದೆ ಅಂತ ಲೂಸಾಗಿ ಬಿಟ್ಬಿಟ್ರೆ ಸಡನ್ನಾಗಿ ಬಂದು ಚೆಕ್ ಮಾಡಿದಾಗ ಮಾರ್ಟಾಲಿಟಿ ಜಾಸ್ತಿ ಆಗಿಬಿಡುತ್ತೆ, ಇಲ್ಲಾಂದರೆ ಈ ಥರ ರೆಡ್ ವರ್ಮ್ಸ್ ಬರುತ್ತೆ. ಸೊ ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಆ್ಯಕ್ಚುಲಿ ರೆಡ್ ವರ್ಮ್ಸ್ ನಮ್ಗೆ ಬಂದಾಗ ನಮಗೂ ಗೊತ್ತಾಗಿಲ್ಲ ಅದನ್ನ ಹೆಂಗೆ ಕ್ಲಿಯರ್ ಮಾಡೋದು ಅಂತ. ಸೊ ನಾವು ಈ ಫಸ್ಟು ಇದು ಹಾಕಿದ್ವಿ ಸರ್, ಅರ್ಶಿನ ಹಾಕಿದ್ವಿ. ಟರ್ಮರಿಕ್ ಹಾಕಿದ್ಮೇಲೆ ಸ್ವಲ್ಪ ಕ್ಲಿಯರ್ ಆಯಿತು. ಮತ್ತು ನಮ್ಗೆ ಲಕ್ಕಿಲಿ ಸ್ವಲ್ಪ ಫ್ರಾಗ್ಸ್ ಇತ್ತು ಪಾಂಡಲ್ಲಿ, ಆ ಟ್ಯಾಡ್ ಪೋಲ್ಸು ಫ್ರಾಗ್ಸ್ ಎಲ್ಲ ಸೇರ್ಕೊಂಡು ಕ್ಲಿಯರ್ ಮಾಡಿಬಿಡ್ತು ರೆಡ್ ವರ್ಮ್ಸ್ನ. ಸೊ ಆ ಥರ ಪ್ರಾಬ್ಲಮ್ಸ್ ಬರುತ್ತೆ. ಮತ್ತು ಫುಡ್ಡು ಹಾಕೋದು, ಫುಡ್ಡು ಕೂಡ ಇವಾಗ ಸನ್ಲೈಟ್ ಬಂದಿಲ್ಲ ಅಂದರೆ ಅಷ್ಟು ಕರೆಕ್ಟಾಗಿ ಗ್ರೋ ಆಗೋಲ್ಲ. ಸೊ ಆ ಟೈಮಲ್ಲಿ ನೀವು ಸ್ವಲ್ಪ specific like for example cow dung ಹಾಕಬೇಕು. ಕೌಡಂಗ್ ಬಂದ್ಬಿಟ್ಟು ನೀವು ಸ್ವಲ್ಪ ವೆಟ್ಟಾಗಿರೋದು ಹಾಕಿದ್ರೆ ಕೌಡಂಗಿಂದ ಅಮೋನಿಯಾ ಜಾಸ್ತಿ ಬರುತ್ತೆ. ಸೊ ಅದು ಡ್ರೈ ಆಗಿರೋದು ಹಾಕಬೇಕು. ಸೊ ಈ ಥರ ಮಲ್ಟಿಪಲ್ ಚಾಲೆಂಜಸ್ ಬರುತ್ತೆ ಸರ್. ಸೊ ಯೂಶಲಿ ಒಂದು ಮೆಂಟರ್ ಥರ ಇಟ್ಕೊಂಡ್ರೆ ಬೆಟರು. ಪ್ಲಸ್ ನಾವು ಅದೇ ಈ ಸಲ ಜಾಸ್ತಿ ಚಾಲೆಂಜಸ್ ಫೇಸ್ ಮಾಡಿದ್ವಿ ಅಂತ ಇವಾಗ ಕಾಂಟ್ರಾಕ್ಟರ್ ಥ್ರೂ ಮಾಡೋಣ ಅಂತಿದ್ವಿ. ಸೊ ಅವರೇ ಒಂದು ಸ್ವಲ್ಪ ಗೈಡೆನ್ಸ್ ಕೊಡ್ತಾರೆ, because ಅವ್ರು ಬಂದ್ಬಿಟ್ಟು 20-25 ಪ್ರಾಜೆಕ್ಟ್ಸ್ ಮಾಡಿರ್ತಾರೆ, ಅವ್ರು ಮಲ್ಟಿಪಲ್ ಚಾಲೆಂಜಸ್ ನೋಡಿರ್ತಾರೆ. ಸೊ ಏನಾದರೂ ಪ್ರಾಬ್ಲಮ್ ಇದ್ದ ತಕ್ಷಣ ಅವರು ಒಂದು ಸೊಲ್ಯೂಷನ್ ಕೊಡೋಕ್ಕೆ ಆಗುತ್ತೆ.
ರೈತಗಳಿಗೆ ಸಬ್ಸಿಡಿ ಕೊಟ್ಟು ಏನಾದರೂ ಇದೆಯಾ ಸರ್?
ಹಾಂ, ಅದೇ ಸರ್, ನಿಮ್ಗೆ ಹೇಳಿದ ಥರ ಈ 40,000 PMMSY ಸ್ಕೀಮಲ್ಲಿ ಸಿಗುತ್ತೆ. ಅದು ನಿಮ್ಗೆ ಹೇಳಿದ ಥರ ಅದು ಸ್ಮಾಲ್ ಸ್ಕೇಲಲ್ಲಿ ಮಾಡೋಕ್ಕೆ ಸಪೋರ್ಟ್ ಮಾಡ್ತಾರೆ ಅದು ಗೌರ್ಮೆಂಟು.
ಸೆಂಟ್ರಲ್ ಗೌರ್ಮೆಂಟಾ ಅಥವಾ ಸ್ಟೇಟ್ ಗೌರ್ಮೆಂಟಾ ಸರ್?
ಇದು central government sir, PMMSY scheme central ಗೌರ್ಮೆಂಟಿದು. State ಗೌರ್ಮೆಂಟಲ್ಲಿ ಬೇರೆ ನಿಮಗೆ ಸಬ್ಸಿಡಿ ಬಂದ್ಬಿಟ್ಟು ಟಾರ್ಪಲಿನ್ ಈಸ್ಕೊಳಕ್ಕೆ ಅದಕ್ಕೆಲ್ಲ ನಿಮಗೆ ಸಬ್ಸಿಡಿ ಸಿಗ್ಬೋದು. ಅಂದರೆ ಅದು 1 ಏಕರ್ ಲ್ಯಾಂಡಲ್ಲಿ ಮಾಡಿದ್ರೆ ಸಿಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವು ದೊಡ್ಡದಾಗಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಲ್ಲ, ಅದು ನಮ್ದು 1 ಏಕರ್ ಇಲ್ಲ ಅಲ್ಲಿ ಲ್ಯಾಂಡು. ಸೊ ನಾವು ಅಲ್ಲಿ ಇದು ಟಾರ್ಪಲಿನ್ಗೆಲ್ಲ ನಮ್ಗೆ ಸಬ್ಸಿಡಿ ಸಿಗ್ತಾ ಇಲ್ಲ. ಸೊ ಆ ಥರ 1 ಏಕರ್ ಮಿನಿಮಮ್ ಇರೋರಿಗೆ ಸ್ವಲ್ಪ ದೊಡ್ಡ ಪಾಂಡ್ ಮಾಡಿದಾಗ ಟಾರ್ಪಲಿನ್ಗೆಲ್ಲ ಹೆಲ್ಪ್ ಆಗುತ್ತೆ.
ಈ ವಾಟರು ಎಷ್ಟು ದಿನಕ್ಕೊಂದ್ಸಲಿ ಚೇಂಜ್ ಮಾಡ್ತೀರಾ
ಸರ್, ವಾಟರು ಆ್ಯಕ್ಚುಲಿ ನಿಮಗೆ pH ammonia ಕರೆಕ್ಟಾಗಿದ್ದರೆ ನೀವು ವಾಟರ್ ಚೇಂಜ್ ಮಾಡೋ ರಿಕ್ವೈರ್ಮೆಂಟ್ ಬರಲ್ಲ. ಬಟ್ ಅಟ್ಲೀಸ್ಟ್ ಈ ಥರ ನಾವು ತುಂಬ ಕಡಿಮೆ ಡೆಪ್ತಲ್ಲಿ ಮಾಡಿರೋದ್ರಿಂದ ನಾವು once in 6 months, 7 months ಹತ್ರ ಚೇಂಜ್ ಮಾಡ್ತೀವಿ ವಾಟರು. ಚೇಂಜ್ ಮಾಡೋದಂದರೆ ಫುಲ್ಲಾಗಿ ಏನು ಚೇಂಜ್ ಮಾಡೋಲ್ಲ, ಒಂದು 30% ವಾಟರ್ನ ರೀಫಿಲ್ ಮಾಡೋದು ಇಲ್ಲ ರಿಮೂವ್ ಮಾಡೋದು, ಆ ಥರ ಮಾಡ್ತೀವಿ ಅಷ್ಟೇ. ನೀವು ನಿಮ್ಮದು ಪಾಂಡಲ್ಲಿ ಜಾಸ್ತಿ ನೀರಿದ್ದರೆ ಅದ್ರದ್ದು ರಿಕ್ವೈರ್ಮೆಂಟ್ ಬರಲ್ಲ, ಯಾಕಂದರೆ ಜಾಸ್ತಿ ನೀರಿದ್ದಾಗ ನಿಮಗೆ ಪ್ಯಾರಾಮೀಟರ್ಸ್ ಅಷ್ಟೊಂದು ಫ್ಲಕ್ಚುಯೇಟ್ ಆಗಲ್ಲ.
ಸರ್? ಇದರಲ್ಲಿ ಫಂಗಸ್ಸು ಏನಾದರೂ ಫಾರ್ಮೇಷನ್ ಆಗೋದು, ಆಮೇಲೆ ಪಾಚಿ ಏನಾದರೂ?
ಹಾಂ ಸರ್, ಇದು ಫಂಗಸ್ ಅಂತ ಏನಿಲ್ಲ ಸರ್. ಇವಾಗ ಪಾಚಿ ಬಂದ್ಬಿಟ್ಟು ಅದಕ್ಕೆ ಫುಡ್ಡು ಪಾಚಿನೇ. ಸೊ ಪಾಚಿ ಬಂದರೆ ಒಳ್ಳೇದೇ ಆ್ಯಕ್ಚುಲಿ. ಸೊ ತುಂಬ ಜಾಸ್ತಿನೂ ಬರಬಾರ್ದು. ತುಂಬ ಜಾಸ್ತಿ ಬಂದಾಗ ಏನಾಗುತ್ತೆ ಅಂದರೆ ನೆಟ್ ಮೇಲೆಲ್ಲ ಕವರ್ ಮಾಡಿಬಿಡುತ್ತೆ. ಸೊ ನೆಟ್ ಮೇಲೆ ಕವರ್ ಮಾಡಾದ್ಮೇಲೆ ಏನಾಗುತ್ತೆ, ಅದು ಆಕ್ಸಿಜನ್ ಸ್ವಲ್ಪ ಶಾರ್ಟೇಜ್ ಆಗುತ್ತಲ್ಲ, ಆವಾಗ ಮಾರ್ಟಲಿಟಿ ಆಗೋ ಚಾನ್ಸಸ್ ಇದೆ. ಸೊ ಅದೊಂದು ನೋಡ್ಕೊಬೇಕು. ಇನ್ನೊಂದು, ನಾವು ನೈಟಲ್ಲಿ ಬಂದ್ಬಿಟ್ಟು ಮೋಟರ್ ರನ್ ಮಾಡಬೇಕಾದ್ರೆ, ಮೋಟರ್ ಏನಂದರೆ ಇದೇ ನೀರನ್ನ ರೀಸರ್ಕ್ಯುಲೇಟ್ ಮಾಡ್ತೀವಿ. ಅದು ನೀರು ಬಿದ್ದರೆ, ಲೈಕ್ ನೀರು ಸರ್ಕ್ಯುಲೇಟ್ ಆದಾಗ ಏನಾಗುತ್ತೆ, ಅದರಿಂದ ಆಕ್ಸಿಜನ್ ಸಿಗುತ್ತೆ. ಸೊ ನೈಟ್ ಟೈಮ್ಸಲ್ಲಿ ಮಾತ್ರ ನಾವು ಒಂದು 2-3 ಅವರ್ಸ್ ಮೋಟರ್ ರನ್ ಮಾಡ್ತೀವಿ ಆಕ್ಸಿಜನ್ಗೆ.
ಸೊ ಒಂದಷ್ಟು ಗಿಡಗಳೆಲ್ಲ ಬೆಳ್ಕೊಂಡಿದೆ, ಅದೇನೋ ಹೆಲ್ಪ್ ಆಗುತ್ತಾ ಅಥವಾ ಹೇಗೆ ಸರ್?
ಹೌದು ಸರ್. ಸೊ ನಾವು ಆ್ಯಕ್ಚುಲಿ ವಿಸಿಟ್ ಮಾಡಿದ ಪಾಂಡ್ಸಲ್ಲೆಲ್ಲ ನೋಡಿದಾಗ ಜಾಸ್ತಿ ಜನಕ್ಕೆ ಈ ಪ್ರಾಬ್ಲಮ್ ಇತ್ತು, ಲೈಕ್ ಅಮೋನಿಯಾ pH shoot up ಆಗಿ ಮಾರ್ಟಲಿಟಿ ಆಗೋದು. ಸೊ ಅದಕ್ಕೆ ಅದನ್ನ ಫಸ್ಟ್ ನಾವು ರೆಕ್ಟಿಫೈ ಮಾಡ್ಕೊಬೇಕಂತಲೇ ಟಾರ್ಪಲಿನ್ ಮೇಲೆ ಒಂದು 2-3 ಇಂಚ್ ನಾವು ಮಣ್ಣು ಹಾಕಿದ್ವಿ ಅಷ್ಟೇ. ಸೊ ಆ ಮಣ್ಣಿಂದ ಪ್ಲಾಂಟ್ಸ್ ಆಟೋಮೆಟಿಕ್ಕಾಗಿ ಗ್ರೋ ಆಯಿತು. ಬಟ್ ಆ ಪ್ಲಾಂಟ್ಸ್ ಗ್ರೋ ಆಗಿದ್ದ ಏನು ಅಡ್ವಾಂಟೇಜ್ ಅಂದರೆ, pH ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ, ಈ ಕಾರ್ಬನ್ ಡೈಆಕ್ಸೈಡ್ ಲೆವೆಲ್ ನೀರಲ್ಲಿ ಜಾಸ್ತಿ ಆದಾಗ pH ಜಾಸ್ತಿ ಆಗುತ್ತೆ. ಸೊ ಈ ಮಸಲ್ಸು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತೆ, ಪ್ಲಾಂಟ್ಸ್ ಬಂದ್ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಸೊ ಅದರಿಂದ ಎಲ್ಲ ಪ್ಯಾರಾಮೀಟರ್ಸ್ ಮೇಂಟೈನ್ ಆಗುತ್ತೆ ಆಟೋಮೆಟಿಕ್ಕಾಗಿ.